ನಾನು ಬಂದು ನಿಮ್ಮ ಹತ್ರ ಕೂತಿದ್ದಿಲ್ಲ. ನೀವು ಹೆಂಗೆ ಕೂತೀರಿ, ನೀವು ಅಲ್ಲಿ ಕೂತೀರಿ, ನಾ ಇಲ್ಲಿ ಕೂತೀನಿ, ಇಷ್ಟ ವ್ಯತ್ಯಾಸ. ಆದರೂ ಕೂಡ ಈ ಒಂದು ಅನಿವಾರ್ಯ ರೀತಿಯಲ್ಲಿ ಇವತ್ತು ಮಳೆಯಾಗಿ ಕರೆಂಟಿನ ಸ್ವಲ್ಪ ಹೆಚ್ಚು ಕಡಿಮೆಯಾಗಿ ಇಷ್ಟೊತ್ತನ ಪ್ರಾರಂಭ ಮಾಡೋಕ್ಕಾಗಲಿಲ್ಲ. ಆದರೂ ಕೂಡ ಇವತ್ತು 6 ತಿಂಗಳ ಕಾಲ ಬಹುತೇಕ ಇಲ್ಲೇ ಇದೇ ಒಂದು ರಂಗಮಂದಿರದಲ್ಲಿ ಈ ಒಂದು ಏನು ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ ಈ ಒಂದು ಅತ್ಯುತ್ತಮವಾದ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾವೆಲ್ಲ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳನ್ನು ಎಲ್ಲ ಹುಲ್ಲುಬಂಧದಲ್ಲಿ ಸ್ಮರಿಸಿಕೊಂಡು, ಅದೇ ತೆರನಾಗಿ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರನ್ನು ಕೂಡ ಎಲ್ಲ ಹುಲ್ಬಂಧದಲ್ಲಿ ಸ್ಮರಿಸಿಕೊಳ್ತಾ, ಶ್ರೀ ಸಂಗಮೇಶ್ವರ ಸಾಂಸ್ಕೃತಿಕ ಹಾಗೂ ನಾಟ್ಯ ಸಂಘ ಗುಳೇಗುಡ್ಡ ಈ ಒಂದು ಕಂಪನಿ ಅಡಿಯಲ್ಲಿ ಇಂದು ನಮ್ಮ ಇಳಕಲ್ ರಂಗಮಂದಿರದಲ್ಲಿ ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ ನೋಡಕತ್ರಿ. ಕರೆಂಟ್ ಹೋಗಿತ್ತು, ಪಾಪ ಅವರು ಪ್ರಯತ್ನ ಮಾಡಿದ್ರು, ಮತ್ತು ಜನರೇಟರ್ ತರಿಸಿ ಚಲೋ ಮಾಡಿಸಿ ಬಂದೀವಿ ಚಲೋ ಮಾಡೋದು. ಯಾಕಂದ್ರೆ ನಮ್ಮ ಇಳಕಲ್ ಅಂದ್ರೆ ಕಲಾವಿದರ ಬೀಡು ಅಂತ ನಾನು ಹೇಳ್ತಾ ಇರ್ತೀವಿ. ಮತ್ತು ಕಲಾ ಪ್ರೋತ್ಸಾಹಕರು ಬಹಳಷ್ಟು ಜನ ಇದ್ದೀರಿ. ಯಾಕಂದ್ರೆ ಇಷ್ಟೊಂದು ಜನ ಈಗಿನ ಕಾಲದಲ್ಲಿ, ಇವತ್ತಿನ ಕಾಲದಲ್ಲಿ ನೀವು ಈ ರಂಗಭೂಮಿ ಕಲಾವಿದರನ್ನ ಪ್ರೋತ್ಸಾಹಿಸಿ ಬಂದಿರಲ್ಲ, ನಾನು ಈ ವೇದಿಕೆ ಪರವಾಗಿ ನಿಮಗೆ ಮೊದಲು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದ್ರೆ ನೀವು ಇಲ್ಲಾಂದ್ರೆ ಇದು ನಡೆಯೋದಿಲ್ಲ, ನೀವು ಬಂದಾಗ ಇದು ನಡೆಯೋದಕ್ಕೆ ಸಾಧ್ಯ. ಪ್ರೇಕ್ಷಕರಿಲ್ಲಾಂದ್ರೆ ಯಾವುದು ಕೂಡ ಸರಿಯಾಗಿ ನಡೆಯೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಉದ್ಘಾಟನೆ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಶ್ರೀಮನ್ನಿರಂಜನ ಬ್ರಹ್ಮ ಸ್ವರೂಪಿ ಗುರುಮಹಾಂತ ಸ್ವಾಮಿಗಳ ಪಾದಾರವಿಂದದಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಅತಿಥಿಗಳಾಗಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಹೇಳಿದೆ ಅಂದ್ರೆ ತಪ್ಪಾಗುತ್ತೆ. ನಮ್ಮ ಸುಳಿಬಾವಿಯವರ ಇವತ್ತು PB ಧುತ್ತರಗಿಯವರು ಬಹುತೇಕ ಇಡೀ ರಾಜ್ಯದಲ್ಲಿ ಒಬ್ಬ ಶ್ರೇಷ್ಠ ನಾಟಕಕಾರರು, ನಾಟಕ ಬರಹಗಾರರು ಅನಿಸ್ಕೊಂಡಂಥವ್ರು. ಬಹುತೇಕ ಇವತ್ತು ಕರ್ನಾಟಕ ಸರ್ಕಾರ PB ಧುತ್ತರಗಿಯವರ ಪ್ರತಿಷ್ಠಾನವನ್ನು ಕೂಡ ಮಾಡಿ ಅನೇಕ ಅನುದಾನವನ್ನು ಕೊಟ್ಟು ಈ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಕೂಡ ಮುನ್ನಡೀತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ಬೋದು ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಅನೇಕ ಕಲಾವಿದರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಅವರಿಗೂ ಕೂಡ ಗುರುತಿಸುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದರ ಮುಂದುವರೆದು ಇವತ್ತು ನಮ್ಮ ಕಲಾವಿದರಿಗೆ ನಾವೆಲ್ಲ ಪ್ರೋತ್ಸಾಹಿಸೋಣ. ಅವರು ಈ ರಂಗಭೂಮಿ ಕಲಾವಿದರಿಗೆ ವಿಶೇಷವಾಗಿ ಅವರಿಗೆ ನಾವು ಗೌರವಿಸಬೇಕಾಗತ್ತೆ, ಪ್ರೋತ್ಸಾಹಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ನೀವು ಕೂಡಿ ಅವರಿಗೆ ಪ್ರೋತ್ಸಾಹಿಸೋಣ. ಈ ಕಲೆಯನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಡೆಯೋಣ ಅನ್ನೋ ಮಾತನ್ನು ಕೂಡ ಹೇಳಿ, ಈ ಒಂದು ರಂಗಮಂದಿರವನ್ನು ಬಹುತೇಕ ಇವತ್ತು ನಾನು ಹಿಂದಿನ ಅವಧಿಯಲ್ಲಿ ಶಾಸಕನಾಗಿದ್ದಾಗ ಈ ರಂಗಮಂದಿರ ನಾನು ತಯಾರು ಮಾಡಿದ್ದು, ಬಹುತೇಕ ಪ್ರಾರಂಭ ಮಾಡಿದ್ದಿಲ್ಲ. ಅದರ ಭೂಮಿ ಪೂಜೆ ಮಾಡಿದವರು ಡಾಕ್ಟರ್ ಮಹಾಂತ ಶಿವಯೋಗಿಗಳು. ಏನು ಮಹಾಂತ ಈ ಹರಿಕಾರರು ಅಂತೇಳಿ ಕೀರ್ತಿಯನ್ನು ಪಡೆದಂಥವ್ರು ನಮ್ಮ ಇಳಕಲ್ ನಗರದಲ್ಲಿ ಡಾಕ್ಟರ್ ಮಹಾಂತ ಶಿವಯೋಗಿಗಳು. ಬಹುತೇಕ ಇದನ್ನ ಈ ವರ್ಷದಲ್ಲಿ ಈ ಹೈಟೆಕ್ ಚಿತ್ರ ರಂಗಮಂದಿರ ಮಾಡಬೇಕು ಅಂತೇಳಿ ಈಗಾಗಲೇ ನಾನು ಸುಮಾರು 2 ಕೋಟಿ ರೂಪಾಯಿ ಅನುದಾನವನ್ನ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೇನೆ. 2 ಕೋಟಿ ರೂಪಾಯಿಯನ್ನು ತಂದು ಇದನ್ನು ಇನ್ನೂ ಉತ್ತಮವಾಗಿ, ಯಾಕಂದ್ರೆ ಇದು ಇಕೋ ಆಗುತ್ತೆ, ಬಹಳ ಸೌಂಡ್ ಇಕೋ ಆಗುತ್ತೆ. ಅದು ನಮ್ಮ ಜ್ಯೋತಿ ಗುಳೇಗುಡ್ಡ ಸ್ವಂತ ದುಡ್ಡಲ್ಲೇ ಈ ಒಂದು ಸಂಗಮೇಶ್ವರ ಸಾಂಸ್ಕೃತಿಕ ಹಾಗೂ ನಾಟ್ಯ ಸಂಘ ಇವರು ಸ್ವಂತ ದುಡ್ಡಲ್ಲೇ ಇವತ್ತು ಇಷ್ಟೊಂದು ಖರ್ಚು ಮಾಡಿಕೊಂಡು ಒಂದು ಒಳ್ಳೆಯ ಪ್ರದರ್ಶನವನ್ನು ಮಾಡೋಣ ಅಂತ ಹೇಳಿ ಅವರು ಮುಂದಾಗಿದ್ದಾರೆ. ಇನ್ನು ಮುಂದೆ ಅದು ತೊಂದರೆ ಬರೋದಿಲ್ಲ. ಇದೇ ವರ್ಷದಲ್ಲಿ 2 ಕೋಟಿ ಅನುದಾನವನ್ನು ತಂದು ಈ ಒಂದು ರಂಗಮಂದಿರವನ್ನು ಹೈಟೆಕ್ ಆಗಿ ಕಟ್ಟಿಕೊಡುವಂಥ ಕೆಲಸ ಖಂಡಿತವಾಗಿ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಶ್ರೀ ಸಂಗಮೇಶ್ವರ ಸಾಂಸ್ಕೃತಿಕ ಹಾಗೂ ನಾಟ್ಯ ಸಂಘ ಗುಳೇಗುಡ್ಡ ಈ ತಂಡದ ನಮ್ಮ ಜ್ಯೋತಿ ಗುಳೇಗುಡ್ಡ ಆದಿಯಾಗಿ ಎಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ಈ ನಾಟಕ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಆ ಪರಮ ಪೂಜ್ಯರಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡಿ.